ಮಿತ್ರರೇ, ಇವತ್ತು ನಾನು ನಿಮಗೆ ಮನೋವಿಜ್ಞಾನದಲ್ಲಿ ಬಹುವಾಗಿ ಮಾತನಾಡುತ್ತಿರುವಂಥ ಒಂದು ಸಬ್ಜೆಕ್ಟನ್ನು ಕುರಿತು ಹೇಳಬೇಕು ಅಂದ್ಕೊಂಡಿದ್ದೀನಿ. ಅದು ನಿಮಗೂ ಎಲ್ಲರಿಗೂ ಗೊತ್ತಿರೋದು. ಏನಪ್ಪ ಅದು ಅಂದರೆ ಬುದ್ಧಿ ಅಂತ. ಬುದ್ಧಿ ಇಲ್ಲದವ್ರು ಯಾರೂ ಇಲ್ಲ, ಬುದ್ಧಿ ಇರೋರು ಮಸ್ತಾಗಿದ್ದಾರೆ ಅಂತ ನೀವು ಬಹಳ ಬುದ್ಧಿ ಕುರಿತು ಮಾತಾಡ್ತಾ ಇರ್ತೀರಿ. ಹಾಗಾದರೆ ಬುದ್ಧಿ ಅಂದರೆ ಏನು? ಮನೋವಿಜ್ಞಾನಿಗಳು ಇದನ್ನು ಕುರಿತು ಬಹಳವಾಗಿ ಸಿದ್ಧಾಂತಗಳನ್ನು ಡೆವಲಪ್ ಮಾಡಿದ್ದಾರೆ. ಹಂಗೆ ನಾನು ಹೇಳೋದಾದರೆ ಆ ಸಿದ್ಧಾಂತಗಳನ್ನೇ ಹೆಸರನ್ನ ಹೇಳಕ್ಕೆ ಹೋದ್ರೇ ಏಳೆಂಟು ಸಿದ್ಧಾಂತಗಳಿದ್ದಾವೆ. ಹೇಳ್ತೀನಿ ನಿಮಗೆ, ನಿಮ್ಮ ಕುತೂಹಲನ ಕೆರಳಿಸೋದಕ್ಕಾಗಿ. ಮೊಟ್ಟ ಮೊದಲನೇ ಸಿದ್ಧಾಂತ ಬುದ್ಧಿಗೆ ಸಂಬಂಧಪಟ್ಟದ್ದು ಇಂಗ್ಲೆಂಡಿನ ಚಾರ್ಲ್ಸ್ ಎಡ್ವರ್ಡ್ ಸ್ಪಿಯರ್ಮನ್ ಎನ್ನುವ ಮನೋವಿಜ್ಞಾನಿ two factor theory of intelligence ಅಂತ ಒಂದು ಸಿದ್ಧಾಂತವನ್ನು ಮಾಡ್ದ. ಅವನ ಪ್ರಕಾರ ಬುದ್ಧಿಯಲ್ಲಿ ಎರಡು ತರಹ ಇದೆ, ಎರಡು ಫ್ಯಾಕ್ಟರ್, ಎರಡು ಘಟಕಗಳಿದ್ದಾವೆ. ಒಂದು ಸಾಮಾನ್ಯ ಘಟಕ, ಇನ್ನೊಂದು ವಿಶಿಷ್ಟ ಘಟಕ. ಅಂದ್ರೆ ಏನಪ್ಪ ಅದು ಟೂ ಫ್ಯಾಕ್ಟರ್ ಥಿಯರಿ ಅನ್ನೋ ಹೆಸರು ತಪ್ಪು ಹಂಗೆ ಹೇಳೋದಾದರೆ. ಅದಕ್ಕೆ ನಾವು ಜೋಕ್ ಮಾಡ್ತಾ ಹೇಳ್ತೀವಿ, ಅದನ್ನ N plus one factor theory ಅಂತೀವಿ. ಎನ್ ಅಂದರೆ ಅಲ್ಲಿ there are as many intelligences as there are test or measure measuring tools ಅಂತ. ಏನಪ್ಪ ಅಂದರೆ ಒಂದು ಟೆಸ್ಟು, ಒಂದು ಪರೀಕ್ಷೆ, ಒಂದು ಬುದ್ಧಿ ಕೆಲಸ ಮಾಡೋ ಸಂದರ್ಭದಲ್ಲಿ ಎರಡು ವಿಭಾಗಗಳಿದ್ದಾವೆ ಅಲ್ಲಿ. ಒಂದು ಜನರಲ್ಲು, ಅದು ಎಲ್ಲ ಕಾರ್ಯಗಳಲ್ಲೂ ಕಾರ್ಯವಹಿಸ್ತತೆ, ಎಲ್ಲ ಕಾ ಎಲ್ಲ ಕ್ರಿಯೆಗಳಲ್ಲೂ ಪಾರ್ಟ್ ಕಾರ್ಯವಹಿಸ್ತಕ್ಕಂಥ ಭಾಗ ಒಂದು. ಅದಕ್ಕೆ ಒಂದೊಂದಕ್ಕೆ ಸಂಬಂಧಪಟ್ಟದ್ದು ಇನ್ನೊಂದು. ಈಗ ಸಂಗೀತ ನೋಡಪ್ಪ, ಸಂಗೀತಕ್ಕೆ ಬೇರೆ ಬುದ್ಧಿ ಬೇಕು, ಮತ್ತೆ ಸೈನ್ಸ್ಗೆ ಬೇರೆ ಬುದ್ಧಿ ಬೇಕು, ಮತ್ತೆ ಪೇಂಟ್ ಮಾಡೋವನಿಗೆ ಬೇರೆ ಬುದ್ಧಿ ಬೇಕು. ಇವೆಲ್ಲ ಒಂದೇ ಅಲ್ಲ. ಈ ಒಂದೊಂದಕ್ಕೂ ಸ್ಪೆಷಲ್ ಬುದ್ಧಿ ಒಂದಿರ್ತತೆ, ಇವು ಎಲ್ಲದಕ್ಕೂ ಸಮನಾಗಿರೋ ಬುದ್ಧಿ ಒಂದು ಐತೆ ಅಂತ ನಿಮಗೆ ಅದನ್ನು ಕುರಿತು ಒಂದು ಚಿತ್ರದ ಮೂಲಕ ತೋರಿಸ್ತೀನಿ ನಿಮಗೆ. ಇದು ಸ್ಪಿಯರ್ಮನ್ನ ಸಿದ್ಧಾಂತ, ಇದು ದ್ವಿಘಟಕ ಸಿದ್ಧಾಂತ, ಬುದ್ಧಿಯ ದ್ವಿಘಟಕ ಸಿದ್ಧಾಂತ. ಆದರೆ ಒಂದು ಸ್ವಲ್ಪ ಅವನನ್ನು ಸಮಕಾಲೀನ ಅಂತ ಹೇಳ್ಬೇಕು, ಅದೇ ಕಾಲದವನು ಥರ್ಸ್ಟನ್ ಅನ್ನೋನೊಬ್ಬ, ಎಲ್ ಎಲ್ ಥರ್ಸ್ಟನ್ ಅಂತ, ಅವನು ಹೇಳ್ದ ತಪ್ಪು, ಬುದ್ಧಿಯ ಸಾಮಾನ್ಯ ಘಟಕ ಜನರಲ್ ಫ್ಯಾಕ್ಟರ್ ಅಂತ ಏನು ಹೇಳ್ತಾನೆ ಅದು it is made up of several intelligences ಅಂದ್ಬಿಟ್ಟು ಅವನು ಒಂದು ಮಲ್ಟಿಪಲ್ ಫ್ಯಾಕ್ಟರ್ಸ್ ಥಿಯರಿ ಅಂತ ಮಾಡ್ದ. ಬುದ್ಧಿನಲ್ಲಿ ಶಾಬ್ದಿಕ ಬುದ್ಧಿ, ಶಬ್ದದ ಉಪಯೋಗ, ಮ್ಯಾಥಮ್ಯಾಟಿಕಲ್ ಬುದ್ಧಿ, ಸ್ಪೇಷಿಯಲ್ ಬುದ್ಧಿ ಅಂತ ಒಂದು ಐದಾರು ಫ್ಯಾಕ್ಟರ್ಗಳಿದ್ದಾವೆ ಅಂದ್ಬಿಟ್ಟು ಹೇಳ್ದ. ಇದು ಮಲ್ಟಿಪಲ್ ಫ್ಯಾಕ್ಟರ್ ಥಿಯರಿ ಅಂತ ಪ್ರಸಿದ್ಧಿಯಾಗೈತೆ. ಇದು ಹಳೆಯದಾಯಿತು. ಅದಾದಮೇಲೆ ಹಲವಾರು ಜನ ಇದನ್ನು ಕುರಿತು ಎಷ್ಟು ಘಟಕಗಳಿರ್ಬೋದು ಬುದ್ಧಿನಲ್ಲಿ ಅಂತ ಹೇಳಕ್ಕೋದ್ರು. ಒಬ್ಬರು ಕೇಟೆಲ್ ಅಂತ, ಆರ್ ಬಿ ಕೇಟೆಲ್ ಅಂತ, ಅವ್ರು ಹೇಳಿದ್ರು ಬುದ್ಧಿಲಿ ಎರಡು ವಿಧ, ಒಂದು ಘನೀಕೃತ ಬುದ್ಧಿ, ಇನ್ನೊಂದು ದ್ರವೀಕೃತ ಬುದ್ಧಿ. ಘನೀಕೃತ ಬುದ್ಧಿ ಅಂದರೆ ನಿಮಗದು it is fixed, ನಿಮ್ಮ ತಲೆನಲ್ಲಿ ಉಳಿದೋಗಿದೆ. ಸಂದರ್ಭೋಚಿತವಾಗಿ ನೀವು ನಿಮ್ಮ ಬುದ್ಧಿನ ಉಪಯೋಗಿಸ್ತಿರ್ತೀರಲ್ಲ, ಅದು ದ್ರವೀಕೃತ ಬುದ್ಧಿ ಅಂತ ಹೇಳ್ದ ಅವನು. ಅದಷ್ಟಕ್ಕೆ ಅಲ್ಲ, ಅಷ್ಟಕ್ಕೆ ನಿಲ್ಲಿಲ್ಲ. ಇನ್ನೊಬ್ಬ ಸ್ಟರ್ನ್ಬರ್ಗ್ ಅನ್ನೋನು ಟ್ರಯಾರ್ಕಿಕ್ ಥಿಯರಿ ಆಫ್ ಇಂಟೆಲಿಜೆನ್ಸ್ ಅಂತ ಹೇಳ್ದ. ಅದರಲ್ಲಿ ಮೂರಿದಾವೆ. ನಾನು ಅದನ್ನು ನಿಮಗೆ ಡಿಸ್ಕ್ರೈಬ್ ಮಾಡೋಕೆ ಹೋಗ್ತಿಲ್ಲ, ನೀವು ಅದನ್ನು ನೋಡ್ಕೋಬೇಕು. ಇತ್ತೀಚೆಗೆ ಒಬ್ಬರು ಹೋವರ್ಡ್ ಗಾರ್ಡ್ನರ್ ಅನ್ನೋರು, ಇಲ್ಲ ಬುದ್ಧಿನಲ್ಲಿ ಇನ್ನೂ ಹಲವಾರು ವಿಧಗಳಿದ್ದಾವೆ ಅಂದ್ಬಿಟ್ಟು ಮಲ್ಟಿಪಲ್ ಇಂಟೆಲಿಜೆನ್ಸಸ್ ಅಂತಾನೆ ಒಂದು ಥಿಯರಿ ಬರೆದ ಅವನು. ನೀವು ಚಿತ್ರ ನೋಡಿ ಅದನ್ನು ನಿಮಗೆ ಗೊತ್ತಾಗುತ್ತೆ, ಮಲ್ಟಿಪಲ್ ಇಂಟೆಲಿಜೆನ್ಸಸ್. ಇವನೊಂದು ಹತ್ತು ಹತ್ತನ್ನೆರಡು ಹೇಳ್ದ. ಆದರೆ ಇನ್ನೊಬ್ಬ ಮಹಾಶಯ ಗಿಲ್ಫರ್ಡ್ ಅನ್ನೋನು ಬುದ್ಧಿಯಲ್ಲಿ ನೂರೈವತ್ತರಷ್ಟು ಘಟಕಗಳಿರಕ್ಕೆ ಸಾಧ್ಯ, ನೂರೈವತ್ತು ಥರದ ಬುದ್ಧಿ ಇದ್ದಾವೆ ಅಂದ್ಬಿಟ್ಟು ಅವನು S O I model of intelligence ಅಂತಲೇ ಒಂದು ಥಿಯರಿ ಮಾಡ್ದ. ಇದಕ್ಕೂ ನೀವು ಚಿತ್ರ ನೋಡಿ ನಿಮಗೊಂದು ಐಡಿಯಾ ಬರ್ತದೆ, ಸ್ಟ್ರಕ್ಚರ್ ಆಫ್ ಇಂಟೆಲೆಕ್ಟ್ ಮಾಡೆಲ್ ಅಂತ. ನನಗೆ ಗುರ್ತಿರೋ ಹಂಗೆ ಪೂನಾದಲ್ಲೊಂದು ಸ್ಕೂಲಿನ ಪ್ರಿನ್ಸಿಪಾಲ್ ಆಗಿದ್ದರು ಒಬ್ಬರು ಲೇಡಿ, ಅವ್ರ ಹೆಸರು ಮರ್ತೋಗಿದೆ ನನಗೆ. ಈ ಒಂದೊಂದು ಟೆಸ್ಟ್ಗೂ ಈ ಒಂದೊಂದು ಡೈಮೆನ್ಷನ್ಗೂ ಟೆಸ್ಟ್ ಡೆವಲಪ್ ಮಾಡಿದ್ಲು ಅವಳು, ಎಷ್ಟು ಕಷ್ಟಪಟ್ಬಿಟ್ಟಿರೋ ಅಂತ. ಸೊ ನಾನು ಯಾ ಇದನ್ನೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂದರೆ, ನೀವು ತಿಳ್ಕೊಂಡಿರೋಷ್ಟು ಸುಲಭ ಅಲ್ಲ ಬುದ್ಧಿ ಅನ್ನೋದು. ಬುದ್ಧಿ ಅಂದರೆ ಏನು, ಅದು ಹೆಂಗೆ ಹುಟ್ಟುತ್ತೆ, ಅದಕ್ಕೆ ಬಯಾಲಾಜಿಕಲ್ ಬೇಸಿಸ್ಸೇ ಮುಖ್ಯನಾ ಅಥವಾ ಪರಿಸರ, ಪರಿಸರದಲ್ಲಿ ಪರಿಸರದಿಂದ ಬುದ್ಧಿ ಹುಟ್ಟುತ್ತಾ? ಹೇಳಕ್ಕೆ ಕಷ್ಟ. ದಯವಿಟ್ಟು ತಿಳ್ಕೊಳ್ಳಿ, ಒಂದು ಮಗು ಎಷ್ಟೇ ಬುದ್ಧಿವಂತನಾದರೂ ಒಳ್ಳೆ ಪರಿಸರದಲ್ಲಿ ಇಲ್ಲದೆ ಹೋದರೆ ಅದಕ್ಕೆ ಬೆಳೆಯೋದೇ ಇಲ್ಲ ಅದು. ಅದಕ್ಕೆ ಸಾಮಾಜಿಕ ಪರಿಸರ ಬೇಕು, ಹೊರಗಡೆಯಿಂದ ಪ್ರಚೋದನೆಗಳು ಬೇಕು, ಆವಾಗಲೇ ಬುದ್ಧಿ ಬೆಳೆಯೋದು. ಹ್ಞೂ ಅದರಿಂದ ಇದಮಿತ್ತಮ್ಮಂತ ನಾವೇನು ಹೇಳೋಕ್ಕಾಗಲ್ಲ ಬುದ್ಧಿ ವಿಚಾರವಾಗಿ. ನಾನು ಸುಮ್ಮನೆ ನಿಮಗೆ ಇವತ್ತು ಇಂಟ್ರಡಕ್ಟರಿಯಾಗಿ ಹೇಳಕ್ಕೆ ಹೋದೆ. Multiple factors, two factors, three factors, ಮತ್ತು ಮಲ್ಟಿಪಲ್ ಇಂಟೆಲಿಜೆನ್ಸಸ್ಸು, ಮತ್ತು ಟ್ರಯಾರ್ಕಿಕ್ ಥಿಯರಿ. ದಯವಿಟ್ಟು ನೀವು ಇದನ್ನು ಗಮನಿಸಿ, ಈ ಈ ಹೆಸರುಗಳನ್ನು ನೆನಪಿನಲ್ಲಿಟ್ಟುಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಇಂಟರ್ನೆಟ್ನಲ್ಲಿ ನೋಡಿದ್ರೆ ನಿಮಗೆಲ್ಲ ಇವು ಸಿಗ್ತವೆ. ಅಂದರೆ ಇಷ್ಟೇ ನಾನು ಹೇಳಬೇಕು ಅಂದದ್ದು, ನಾವು ತಿಳ್ಕೊಂಡಿರೋಷ್ಟು ಸುಲಭವಾಗಿ ಬುದ್ಧಿಯ ರೂಪರೇಖೆಗಳು ನಮಗೆ ಗೊತ್ತಿಲ್ಲ. ಇದಕ್ಕೆ ಇನ್ನೂ ಯಾವಾಗಲೂ ಒಂದು ತಿಳ್ಕೊಳ್ರಿ, ನಮ್ಮ ವಿಜ್ಞಾನಿಗಳು ಯಾರೂ ಒಂದು ಯಾವುದೇ ಒಂದು ವಿಷಯವಾಗಿ ಒಬ್ಬ ಹೇಳೋದನ್ನು ಸಂಪೂರ್ಣವಾಗಿ ಒಪ್ಪಲ್ಲ. ಅವನು ಹೆಸರು ಮಾಡಬೇಕಾದ್ರೆ ಅವನು ಇನ್ನೊಬ್ಬನ್ನ ಅಪೋಸ್ ಮಾಡಿ ತಾನೊಂದು ಹೊಸ ಸಿದ್ಧಾಂತವನ್ನು ನಿರೂಪಣೆ ಮಾಡಿದ್ರೆ ಮಾತ್ರ ಅವನ ಹೆಸರು ಬರೋದು. ಹಾಗೆ ಇವು ಬಂದಿರೋದು. Spearman is the basis. ನನಗೆ ಸ್ಪಿಯರ್ಮನ್ ಮೇಲೆ ಬಹಳ ಅಭಿಮಾನ. ಯಾಕೆ ಅಂದರೆ ನಮ್ಮ ನನ್ನ ಗುರುಗಳು ಗೋಪಾಲ ಸ್ವಾಮಿಗಳು ಅಂತ ಮೈಸೂರಿನಲ್ಲಿ ಸೈಕಾಲಜಿ ಶುರು ಮಾಡಿದವರೇ. ಅವರೇ ಫಸ್ಟು ಇಂಡಿಯಾದಲ್ಲಿ ಫಸ್ಟ್ ಡಾಕ್ಟರೇಟ್ ತಗೊಂಡು ಪ್ರೊಫೆಸರ್ ಆದವರು ಎಂ ವಿ ಗೋಪಾಲಸ್ವಾಮಿ ಅಂತ. ಅವರು ಸ್ಪಿಯರ್ಮನ್ ಸ್ಟೂಡೆಂಟು. ಇಂಗ್ಲೆಂಡ್ನಲ್ಲಿ ಸ್ಪಿಯರ್ಮನ್ ಹತ್ರ ಡಾಕ್ಟರೇಟ್ ಮಾಡ್ಕೊಂಬಂದು ನನ್ನ ತಲೆ ತಿಂದು ನೀನು ಫ್ಯಾಕ್ಟರ್ ಅನಾಲಿಸಿಸ್ ಮಾಡು ಅಂದರೆ ಬುದ್ಧಿಯ ವಿವಿಧ ರೂಪಗಳನ್ನು ಕಂಡಿಡಿ ಅಂತ ನನಗೆ ನೂರು ನಂಬರ್ಗೊಂದು ಥೀಸಿಸ್ ಬರೆಸಿದ್ರು ಆಗಿನ ಕಾಲದಲ್ಲಿ. ಇವತ್ತು ಅದಕ್ಕೆ ಒಂದು ಡಾಕ್ಟರೇಟ್ ಕೊಡ್ತಾರೆ ಜನ. ಹನ್ನೆರಡು ವೈವಿಧ್ಯಮಯವಾದ ಟೆಸ್ಟ್ಗಳು ಬುದ್ಧಿ, ಇವತ್ತು ಬುದ್ಧಿ ಪರೀಕ್ಷಣಗಳು ನಾವು ಮಾಸ್ತಾಗಿದ್ದಾವೆ ಸೈಕಾಲಜಿನಲ್ಲಿ. Numerical ability, spatial ability, verbal ability, ಏನೇನೋ ಇದಾವೆ ಇಂಥವೆಲ್ಲ. ನಾನು ಇದನ್ನು ಹೇಳಕ್ ಲಿಸ್ಟ್ ಮಾಡೋಕ್ಕಾಗಲ್ಲ. ಹನ್ನೆರಡು ಟೆಸ್ಟ್ಗಳನ್ನು ತಗೊಂಡು ಒಂದು ನೂರಾರು ಜನಕ್ಕೆ ಅದನ್ನು ಕೊಟ್ಟು ಅವರ ಥಿಯರಿ, ಅವರ ಇಂಟೆಲಿಜೆನ್ಸ್ನ ಸ್ಕೋರ್ ಮಾಡಿ, ಆ ಸ್ಕೋರ್ಗಳನ್ನೆಲ್ಲ ಇಂಟರ್ ಕಾರಿಲೇಟ್ ಮಾಡಿ ಬುದ್ಧಿಯಲ್ಲಿ ಎಷ್ಟು ವಿಭಾಗಗಳು, ಎಷ್ಟು ಘಟಕಗಳಿರಬಹುದು ಅಂತ ನಾನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ I am the first fellow to do factor analysis. ದುರದೃಷ್ಟ ಏನು ಅಂದರೆ ಇನ್ಯಾರಿಗೂ ಗೊತ್ತಿಲ್ಲ ಆ ವಿಚಾರನೇ. ಅದು ಬರೆದಾದ್ಮೇಲೆ, ಥೀಸಿಸ್ ಬರೆದಾದ್ಮೇಲೆ ಸುಮ್ಮನೆ ಇದ್ರೆ ನಮ್ಮ ಮೇಷ್ಟ್ರು, ನೀನು ಅದ್ರ ಮೇಲೆ ಒಂದು ಆರ್ಟಿಕಲ್ ಬರೀ ಕನ್ನಡದಲ್ಲಿ ಅಂದರು. ನನ್ನ ತಲೆ ತಿನ್ನೋ ಕ ಮೊದಲೇ ಫ್ಯಾಕ್ಟರ್ ಅನಾಲಿಸಿಸ್ಸು ಕಬ್ಬಿಣದ ಕಡಲೆ, ಅದನ್ನು ಕನ್ನಡದಲ್ಲಿ ಹೆಂಗಪ್ಪ ಬರೆಯೋದು, ಲೇ ಬರೆಯೋ ನೀನು ಬರೀಕಾಗತ್ತೆ ಅಂತ ನನ್ನ ಕೈಲಿ ಬರ್ಸ್ತ್ರಿ. ಅದು ನಾನು ವೈಜ್ಞಾನಿಕವಾಗಿ ಕನ್ನಡದಲ್ಲಿ ಬರೆದ ಮೊದಲನೇ ಆರ್ಟಿಕಲ್ಲು. ಅದನ್ನು ನಮ್ಮ ಗುರುಗಳು ಏನು ಮಾಡಿದ್ರು ಗೊತ್ತಾ? ಎನ್ಸೈಕ್ಲೋಪೀಡಿಯಾ ಆಫ್ ಕರ್ನಾಟಕದಲ್ಲಿ ಪಬ್ಲಿಷ್ ಮಾಡಿಸಿದ್ರು. ನನಗೆ ನನ್ನ ಮೊದಲನೇ ಆರ್ಟಿಕಲ್ ಪಬ್ಲಿಷ್ ಆಗಿರೋದು ಹದಿನಾರು ಇಪ್ಪತ್ತು ವಾಲ್ಯೂಮ್ಗಳಿದ್ದಾವೆ. ನಿಮಗೆ ಯಾರು ನೋಡಿದಿರೋ ಇಲ್ವೋ ಗೊತ್ತಿಲ್ಲ. ಎನ್ಸೈಕ್ಲೋಪೀಡಿಯಾ ಆಫ್ ಕನ್ನಡ ಅಥವಾ ಕರ್ನಾಟಕ ನನ್ನ ಹತ್ರ ಐತೆ ಮನೆಯಲ್ಲಿ, ಎಷ್ಟನ್ನು ತರಿಸಿ ಇಟ್ಕೊಂಡಿದ್ದೀನಿ. ನೋಡಬೇಕು, ನಮ್ಮ ಜನ ನೋಡೋದಿಲ್ಲ ರೀ. ಪುಸ್ತಕಗಳಿದ್ದಾವೆ, ಓದಬೇಕು, ತಿಳ್ಕೊಬೇಕು. ಇಲ್ಲ ನಿಮ್ಮ ಇಲ್ಲೇ ಇದ್ದರೆ ನಿಮ್ಮ ಕಾಲೇಜ್ನವ್ರಿಗೆ ಹೇಳ್ಬೇಕು, ಸರ್ ಎನ್ಸೈಕ್ಲೋಪೀಡಿಯಾ ಆಫ್ ಕರ್ನಾಟಕ ಐತಂತೆ ತರಿಸ್ರಿ ನೀವು ಅಂತ. ಅದರಲ್ಲಿ ಒಂದು ಆರ್ಟಿಕಲ್ ಐತೆ, ಅದರ ಹೆಸರೇ ಘಟಕ ವಿಶ್ಲೇಷಣೆ ಅಂತ, ಅಂದರೆ ಫ್ಯಾಕ್ಟರ್ ಅನಾಲಿಸಿಸ್ ಅಂತ. ಅದನ್ನು ನನ್ನನ್ನು ಬಿಟ್ಟು ಇನ್ಯಾರೂ ಓದ್ದಂಗೆ ನನಗೆ ಗೊತ್ತಿಲ್ಲ, ಯಾರೂ ಓದಕ್ಕೆ ಹೋಗಲ್ಲ. ಅದನ್ನು ಓದಿದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ. ಅಷ್ಟು ಕ್ಲಿಷ್ಟವಾದ ವಿಷಯ ಬುದ್ಧಿ ಅನ್ನೋದು. ನೀವು ತಿಳ್ಕೊಂಡಿರೋಷ್ಟು ಸುಲಭ ಅಲ್ಲ. ಬುದ್ಧಿ ಅಂದ್ರೇನು ಅನ್ನೋದನ್ನ ತಿಳ್ಕೊಬೇಕಾದ್ರೆ ನೀವು ಬಹಳ ವರ್ಷಾನುಗಟ್ಟಲೆ ಕಷ್ಟಪಡಬೇಕಾಗುತ್ತೆ. ಇದನ್ನ ಕುರಿತು ನಿಮಗೆ ವಿವರವಾಗಬೇಕಾದ್ರೆ ಇನ್ ಬೇರೆ ವಿಡಿಯೋಗಳಲ್ಲಿ ಅವು ಒಂದೊಂದೊಂದನ್ನು ಕುರಿತು ನಾನು ಒಂದೊಂದು ದಿವಸ ಮಾತಾಡಬಲ್ಲೆ. Thank you very much.